ನಮಸ್ತೆ, welcome back to my channel ಶ್ರೀಮತಿ ನವೀನ ಕನ್ನಡ Vlogs. ಎಲ್ಲರೂ ಹೇಗಿದ್ದೀರಿ? ಹಬ್ಬ ಮಾಡಿಲ್ಲ ಸುಸ್ತಾಗಿರ್ತೀರಾ, ರೆಸ್ಟ್ ಮಾಡ್ತಿರ್ತೀರಾ ಅಂತ ಗೊತ್ತು. ಅದಕ್ಕೋಸ್ಕರ ನಿಮಗೆ ಯೂಸ್ ಆಗುವಂತಹ ಒಂದು ಬ್ಯೂಟಿಫುಲ್ ರೆಸಿಪಿ ಒಟ್ಟಿಗೆ ಇವತ್ತು ಬಂದಿದ್ದೀನಿ. ಇವತ್ತು ರೆಸಿಪಿ ಅಂತೂ ಕೇಳಲಿಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಆ ರೆಸಿಪಿ ಏನಂದರೆ ಸೋಂಬೇರಿ ಚಿಕನ್ ಅಂತ. ನಿಜವಾಗ್ಲೂ ತುಂಬ ಬೇಗ ಆರಾಮಾಗಿ ಮಾಡ್ಕೋಬೋದು. ಯಾವ ಚಿಕ್ಕ ಮಕ್ಕಳಾಗಲಿ, ದೊಡ್ಡವರಾಗಲಿ ಅಥವಾ ಬ್ಯಾಚುಲರ್ಸ್ ಆಗಲಿ, ಎಲ್ರಿಗೂ ಉಪಯೋಗ ಆಗುವಂತಹ ಒಂದು ರೆಸಿಪಿ ಇದಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಈ ರೆಸಿಪಿನ ಮಾಡ್ತಾ ಇದ್ದೀನಿ. ಎಲ್ಲರೂ ಸ್ಟ್ರೈನ್ ಆಗಿರ್ತೀರಲ್ವ ಹಬ್ಬ ಮಾಡಿ, ಸಿಂಪಲ್ಲಾಗಿ ಏನಾದರೂ ಒಂದು ಚಿಕನ್ ಮಾಡ್ಕೋಬೇಕು, ಚಿಕನ್ ರೆಸಿಪಿ ಮಾಡ್ಕೋಬೇಕು ಅಂತ ಅಂದಾಗ ಈ ರೆಸಿಪಿನ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾನು ತುಂಬ ಸಾರಿ ಮಾಡಿದ್ದೀನಿ. ಅದಕ್ಕೋಸ್ಕರ ನನಗೂ ಸ್ವಲ್ಪ ಸ್ಟ್ರೈನ್ ಆಗಿದೆ ಕೆಲಸ ಮಾಡಿ, ಇವತ್ತು ಅದೇ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಚಿಕನ್ ಗ್ರೇವಿ ಕೂಡ ಮಾಡ್ತಾಯಿದ್ದೀನಿ. ಇದು ನಾನ್ ವೆಜ್ vlog ಆಗಿರೋದ್ರಿಂದ ಯಾರು ತಿನ್ನಲ್ಲ ಅವರು ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿ ಅಂತಲೇ ಹೇಳ್ತೀನಿ. ಇನ್ನು ಈ ರೆಸಿಪಿ ಮಾಡಲಿಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದ್ರ ಜೊತೆಗೆ ಇವತ್ತಿನ ವಿಡಿಯೋ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ಈಗ ನಮ್ಮ ರೆಸಿಪಿನ ಕಂಟಿನ್ಯೂ ಮಾಡೋಣ. ತುಂಬ ಸಿಂಪಲ್ ಆಗಿರುತ್ತೆ, ನಿಮಗಂತೂ ಭಾಳ ಇಷ್ಟ ಆಗುತ್ತೆ ಅಂಥ ರೆಸಿಪಿ ಇದು. ಹೇಗೆ ಮಾಡೋದು ಅಂತ ನೋಡೋಣ, ಆಯಿತಾ? ಬನ್ನಿ.
ಇವತ್ತು ನಾನು ನಿಮಗೆ ನಮ್ಮ ಸೆಂಟರ್ ಆಫ್ ಅಟ್ರಾಕ್ಷನ್ ಸೋಂಬೇರಿ ಚಿಕನ್, ನೆಕ್ಸ್ಟು ಚಿಕನ್ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ರೆಸಿಪೀಸ್ ನೋಡಿ. ಇದಿಷ್ಟು ನನ್ನ ಇವತ್ತಿನ ಮೆನು ಆಗಿತ್ತು. ಎಲ್ಲನೂ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೋಸ್ಕರ ಇಲ್ಲಿ ಮೊದಲಿಗೆ ವಾಶ್ ಮಾಡಿ ನೀರು ಸೋರಿಸಿ ಇಟ್ಟಿರ್ತಕ್ಕಂಥ ಚಿಕನ್ನ ನಾನು ಯಾವ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ ಅಂದರೆ, ನಾನು ಇವಾಗ ಬಾಣಲಿಲಿ ಮಾಡ್ತಾಯಿದ್ದೀನಿ, ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ನೀವು ಅಷ್ಟೇ ಯಾವ ಪಾತ್ರೆಯಲ್ಲಿ ಮಾಡ್ತೀರ ಅದಕ್ಕೆ ಹಾಕ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಉದ್ದಕ್ಕೆ ಹೆಚ್ಚಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ಉದ್ದಕ್ಕೇ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಹಾಕ್ಕೊಳ್ಳಿ. ಈ ರೀತಿ ಉದ್ದಕ್ಕೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ 3 ಹಾಕಿದ್ದೀನಿ. ಈ ಚಿಕನ್ನ ಮಸ್ಟ್ ಆ್ಯಂಡ್ should try ಮಾಡಿ. ನೀವು ಹಬ್ಬಗಳು ಮಾಡುವಾಗಲೂ ಅಷ್ಟೇ ಸೈಡ್ ಡಿಶ್ಗೆಲ್ಲ ತುಂಬ ಈಸಿ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಅರಿಶಿಣ, ಅದಾದಮೇಲೆ ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ 1/4 ಸ್ಪೂನಷ್ಟು ಜೀರಿಗೆ ಪುಡಿ, ನೆಕ್ಸ್ಟು ಒಂದು 3/4 ಸ್ಪೂನಷ್ಟು ನಾನಿಲ್ಲಿ ಕರಿಮೆಣಸಿನ ಪುಡಿ ಹಾಕಿದ್ದೀನಿ, ಅಂದರೆ ಪೆಪ್ಪರ್ ಪೌಡರ್ ಹಾಕಿದ್ದೀನಿ. ಇದು ಕಸೂರಿ ಮೇಥಿ, ಕಸೂರಿ ಮೇಥಿನ ಸ್ವಲ್ಪ ಬಿಸಿ ಮಾಡಿ ಕೈಯಲ್ಲೇ ಕ್ರಷ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಪುದೀನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಇನ್ನು ಸ್ವಲ್ಪ ಜಾಸ್ತಿ, ಇದಿಷ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಚೆಂದ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆನಾ? ಒಂದು 3/4 ಸ್ಪೂನಷ್ಟು ಎಣ್ಣೆ ಹಾಕಿ ಕೈಯಲ್ಲೇ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ನೀಟಾಗಿ ಮಿಕ್ಸ್ ಆಗೋದಿಲ್ಲ, ಅದಕ್ಕೋಸ್ಕರನೇ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಇದನ್ನು ಚಿಕ್ಕ ಮಕ್ಕಳು ಅಥವಾ ದೊಡ್ಡವ್ರು ಯಾರು ಬೇಕಿದ್ರೂ ಅಡುಗೆ ಗೊತ್ತಿಲ್ಲದಿರೋರು ಕೂಡ ಟ್ರೈ ಮಾಡ್ಬೋದು. ಉಪ್ಪು ಖಾರ ಒಂದು ನೋಡ್ಕೊಂಡು ಹಾಕ್ಕೊಂಡ್ರೆ ಸಾಕು ಇದಕ್ಕಷ್ಟೇ.
ಈ ರೀತಿ ನೀಟಾಗಿ ಚಿಕನ್ನಿಗೆ ಅಂಟೋ ಹಾಗೆ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಇದನ್ನು ನೆನೆಸ್ಬೇಕಿದ್ರೆ ಇಡ್ಬೋದು ಅಥವಾ ತಕ್ಷಣ ಬೇಕಿದ್ರೂ ಮಾಡಬಹುದು. ನಾನಿಲ್ಲಿ ಇದಕ್ಕೆ ಕಾಂಬಿನೇಷನ್ ಆಗಿ ಗೀ ರೈಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರೆಲ್ಲರ hot favourite ghee rice, so ಅದನ್ನೇ ಮಾಡ್ತಾಯಿದ್ದೀನಿ. ಗೀ ರೈಸ್ ಮುಗೀತು. ಇವಾಗ ಚಿಕನ್ ಮಾಡುವ, ಅದಕ್ಕೋಸ್ಕರ ಇಲ್ಲಿ ಒಲೆನ ಬಿಸಿಗಿಟ್ಟು ಬಾಣಲೆ ಇಡ್ತಾಯಿದ್ದೀನಿ. ನೀಟಾಗಿ ಒಂದು ವುಡನ್ ಸ್ಪ್ಯಾಚುಲ ತಗೊಳ್ಳಿ. ಸ್ಟೀಲಿಗಿಂತ ವುಡನ್ನೇ ಬೆಸ್ಟ್, ಯಾಕಂದರೆ ನಾವು ತುಂಬ ಸಲ ಇದನ್ನು ತಿರುಗ್ತಾ ಹೋಗಬೇಕು. ಅದಕ್ಕೋಸ್ಕರನೇ ಒಂದು ವುಡನ್ ಸ್ಪ್ಯಾಚುಲ ಇದ್ದರೆ ಉಪಯೋಗಿಸ್ಕೊಳ್ಳಿ. ಇದನ್ನಂತೂ ಅವಾಗವಾಗ ತಿರುಗ್ತಾ ಇರಬೇಕು, ಮುಚ್ಚಿಟ್ಟು ಬೇಯಿಸಬೇಕು ಮತ್ತು ಅವಾಗವಾಗ ತಿರುಗಬೇಕು. ಏನು ಕೇಳಿ, ನಾವು ಆಲ್ರೆಡಿ ಪೌಡರೆಲ್ಲ ಹಾಕಿದ್ದೀವಲ್ವ, ಅದು ತಳ ಹಿಡಿಯೋದ್ರಿಂದ ನಾವು ಅವಾಗವಾಗ ಮುಚ್ಚಳ ತೆಗೆದು ತಿರುಗ್ತಾ ಇರಿ. ಈಗ ಮುಚ್ಚಳ ಮುಚ್ಚಿ ಬೇಯಿಸಿ. ಇದಕ್ಕೆ ನಾವು ನೀರು ಹಾಕುವ ಅವಶ್ಯಕತೆ ಇಲ್ಲ. ಮೊದಲೇ ಹೇಳ್ತಾ ಇದ್ದೀನಿ, ನೀರು ಚಿಕನ್ನೇ ಬಿಟ್ಕೊಳ್ಳುತ್ತೆ. ಅದೇ ಇದರಲ್ಲಿ ನೋಡಿ, ಇನ್ನೂ ಬಿಟ್ಟಿಲ್ಲ. ಸ್ವಲ್ಪ ಬೆಂದ ಮೇಲೆ ಅದು ಖಂಡಿತ ನೀರು ಬಿಡುತ್ತೆ ನೋಡಿರಂತೆ. ಈ ರೀತಿ ಯಾವಾಗವಾಗ ಸ್ವಲ್ಪ ತಿರುವ್ಕೊಳ್ತಾ ಇರಿ ಅಷ್ಟೇ, ಇನ್ನೇನು ಕೆಲಸ ಇಲ್ಲ, ಸ್ವಲ್ಪ ತಿರುவோದೇ ಒಂಚೂರು ಕೆಲಸ ಅನಿಸುತ್ತೆ. ನೋಡಿ ಇವಾಗ ಎಷ್ಟು ಚಂದ ನೀರು ಬಿಡುತ್ತಲ್ವ. ಈ ನೀರಲ್ಲೇ ಚಿಕನ್ ಬೇಯಬೇಕು, ಆವಾಗಲೇ ಟೇಸ್ಟು ಸಖತ್ತಾಗಿರುತ್ತೆ. ನಾವು ಮೇಲೆ ನೀರು ಹಾಕೋ ಅವಶ್ಯಕತೆ ಬರೋದೇ ಇಲ್ಲ. ನೀವು ಡ್ರೈ ಬೇಕು ಅಂದರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಿಮಗೆ ಡ್ರೈ ಬೇಡ, ಸ್ವಲ್ಪ ಸೆಮಿ ಗ್ರೇವಿ ಬೇಕು ಅಂದರೆ ಒಂದು ಹಾಫ್ ಗ್ಲಾಸ್ ಅಥವಾ ಮುಕ್ಕಾಲು ಗ್ಲಾಸು ನೀರನ್ನ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಬೆಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನಷ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ. ನೀವು ತುಪ್ಪ ಅಥವಾ ಇನ್ನು ಸ್ವಲ್ಪ ಎಣ್ಣೆ ಬೇಕಿದ್ರೆ ಎಣ್ಣೆ ಹಾಕೋಬೋದು, ಬಟ್ ಬೆಣ್ಣೆ ಯೂಸ್ ಮಾಡಿ ಸಖತ್ತಾಗಿರುತ್ತೆ ಟೇಸ್ಟು. ಮನೇಲಿ ಹಾಲನ್ಕಿನೇ ಇದ್ದರೆ ಬೆಣ್ಣೆ ತೆಗೆದು ಕೂಡ ಉಪಯೋಗಿಸ್ಕೋಬೋದು, ತುಂಬ ಚೆಂದ ಟೇಸ್ಟ್ ಬರುತ್ತೆ. ಇನ್ನು ಸ್ವಲ್ಪ ಹೊತ್ತು ಬೆಣ್ಣೆ ಹಾಕಿದ್ಮೇಲೆ ಕೂಡ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಚಿಕನ್ ಸ್ವಲ್ಪ ಸಾಫ್ಟಾಗಿ ಬೇಯೋವರೆಗೆ ಬೇಯಿಸ್ಕೊಂಡ್ರೆ ಯಾವುದೇ ಚಿಕನ್ ರೆಸಿಪಿ ಆದರೂ ಸೂಪರಾಗಿರುತ್ತೆ. ನಾನು ಲಾಸ್ಟಲ್ಲಿ ಕೂಡ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಘಮ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಇಷ್ಟು ಚಿಕನ್ಗೆ ಅರ್ಧ ನಿಂಬೆಹಣ್ಣು ಸಾಕು ಅಂತ ಹೇಳಿ ಅರ್ಧ ನಿಂಬೆಹಣ್ಣು ಹಾಕಿದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನೀವು ಮಾಡಿ ನನಗೆ ಆಮೇಲೆ ಕಮೆಂಟ್ ಹಾಕಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಮ್ಮ ಮನೇಲಿ ಎಲ್ಲರ ಫೇವ್ರೇಟ್ ಇದು, ಬಟ್ ಅವ್ರಿಗೆ ನೇಮ್ ಮರ್ತೋಗಿತ್ತು ಅಷ್ಟೇ. ನೋಡಿ ಈ ರೀತಿ ಬ್ಯೂಟಿಫುಲ್ಲಾಗಿ ಒಂದು ಚಿಕನ್ ರೆಸಿಪಿ ರೆಡಿ ಆಗುತ್ತೆ, ಎಲ್ಲ ಮಕ್ಕಳಿಗೆಲ್ಲ ಇಷ್ಟ ಆಗುವಂಥದ್ದು. ಅದಾದ ಮೇಲೆ ನಿಮಗೆ ಚಿಕನ್ ಗ್ರೇವಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ಚಕ್ಕೆ ಮತ್ತು ಲವಂಗ ಇದಿಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಕಾಳು ಮೆಣಸು ಬೇಕಿರೋ ತೊಗೋಬೋದು, ನಮ್ಮನೆ ಕಾಳು ಮೆಣಸು ಖಾಲಿ ಆಗಿದ್ದರಿಂದ ಪುಡಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ನೆಕ್ಸ್ಟು ಟೊಮೊಟೊ ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಕಾಯಿ ತುರಿ ತೊಗೊಂಡಿದ್ದೀನಿ. ನಾನೊಂದು ಹಾಫ್ ಬೌಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಇವಾಗ ಬಾಣಲಿನ ಬಿಸಿಗಿಟ್ಟು ನಾವೇನೇನು ತೊಗೊಂಡಿದ್ದೀವಿ ಅವನ್ನೆಲ್ಲ ಫ್ರೈ ಮಾಡಬೇಕು. ಲವಂಗ, ಚಕ್ಕೆ, ಜೀರಿಗೆ, ನೆಕ್ಸ್ಟು ಧನಿಯಾ, ಅದ್ರ ಜೊತೆಗೆ ಫಸ್ಟು ಧನಿಯಾ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡಿ, ನೆಕ್ಸ್ಟ್ ಅದ್ರ ಜೊತೆಗೆ ನಾವೇನು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಗುಂಟೂರು ಮತ್ತು ಬ್ಯಾಡಗಿ. ನಿಮಗೆ ಯಾವ ರೀತಿ ಕಲರ್ ಬೇಕು ಅಂದರೆ ಬ್ಯಾಡಗಿ ಜಾಸ್ತಿ ತಗೊಳ್ಳಿ, ಖಾರ ಬೇಕು ಅಂದರೆ ಗುಂಟೂರು ಜಾಸ್ತಿ ತಗೊಳ್ಳಿ ಅಷ್ಟೇ. ತಗೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡಿ. ಈ ಗ್ರೇವಿ ಅಂತೂ ಸಾಂಬಾರು ಥರನೂ ಇರ್ತದೆ, ಮುದ್ದೆಗಾಗಲಿ ಅಥವಾ ಚಪಾತಿ, ದೋಸೆ, ಪೂರಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ರೈಸ್ಗೂ ಚೆನ್ನಾಗಿರುತ್ತೆ. ಈಗ ನಾನು ಪೆಪ್ಪರ್ ಪುಡಿ ಹಾಕೋತಾ ಇದ್ದೀನಿ. ಪೆಪ್ಪರ್ ಇದ್ರೇ ತುಂಬ ಚೆಂದ, ಬಟ್ ಪೌಡ್ರ್ ಹಾಕ್ತಿದ್ದೀನಿ, ನೀವು ಪೆಪ್ಪರ್ ಹಾಕ್ಕೊಳ್ಳಿ ಆಯಿತಾ. ಅದಾದಮೇಲೆ ಹಸಿಮೆಣ್ಸಿಕಾಯಿನ ಮುರಿದು ಹಾಕಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿನ ಹಾಗೆ ಹಾಕಬೇಡಿ, ಸಿಡಿಯೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಮುರಿದ್ಬಿಟ್ಟು ಹಾಕ್ಕೊಳ್ಳಿ ಅಷ್ಟೇ. ನೆಕ್ಸ್ಟು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆಂದ ಫ್ರೈ ಆಗಬೇಕು. ನಾವಿಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಲ್ವ, ಗ್ರೇವಿ ಅಷ್ಟೇ ಚೆಂದಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಪೇಷನ್ಸಿಂದ ಕಮ್ಮಿ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಲಿ. ಅದಾದಮೇಲೆ ಇದಕ್ಕೆ ನಾವೇನು ಹೆಚ್ಚಿಟ್ಟಿರ್ತೀವಿ, ಒಂದು ಟೊಮೊಟೊ ಹಾಕಿದ್ರೂ ಸಾಕು, ತುಂಬ ಹಾಕಿದ್ರೆ ಹುಳಿ ಆಗುತ್ತೆ. ಒಂದು ಟೊಮೊಟೊ ಹಾಕಿ ಟೊಮೊಟೊನ ಚೆಂದ ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರನೇ ಟೊಮೊಟೊಗೆ ಸ್ವಲ್ಪ ಉಪ್ಪು ಹಾಕುವ, ಅಂದರೆ ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬೇಗ ಸಾಫ್ಟ್ ಆಗುತ್ತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಲಾಸ್ಟಿಗೆ ನಾನು ಕಾಯಿ ತುರಿ ಹಾಕೋತಾ ಇದ್ದೀನಿ. ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಅದು ಸ್ವಲ್ಪ ಬಿಸಿ ಆಗಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಡೈರೆಕ್ಟ್ ಹಾಕೋದಾದರೆ ಹಾಕ್ಬಿಟ್ಟು ಆಫ್ ಮಾಡಿಕೊಂಡ್ರು ಪರವಾಗಿಲ್ಲ. ನಾನು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಹಿಂಗೆ ಮಾಡೋದ್ರಿಂದ ಗ್ರೇವಿ ತುಂಬ ಹೊತ್ತು, ಅಂದರೆ ತುಂಬ ಟೈಮ್ ಬಾಳಿಕೆ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಇದನ್ನು ಚೆಂದ ಮಿಕ್ಸ್ ಮಾಡಿ ನೋಡಿ, ಈ ಹದಕ್ಕೆಲ್ಲ ಫ್ರೈ ಆಗಬೇಕು. ಚೆಂದ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಲಾಸ್ಟಲ್ಲಿ ರುಬ್ತಿರ್ತೀವಲ್ಲ, ಆವಾಗ ಇದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಹಾಕಿ ರುಬ್ಕೊಳ್ಳೋಣ. ಇದನ್ನು ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ಒಂದು ಪಾತ್ರೆನ ಬಿಸಿಗಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಅದಕ್ಕೆ ಈರುಳ್ಳಿ ಹಾಕುವ. ಈರುಳ್ಳಿ ಹಾಕಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಟೊಮೊಟೊ ಹಾಕೊಳ್ಳೋಣ. ಅಲ್ಲಿ ಒಂದು ಟೊಮೊಟೊ ಹಾಕಿದ್ದೆ ಅಲ್ವ ನಾನು, ಇಲ್ಲಿಗೂ ಕೂಡ ಒಂದು ಟೊಮೊಟೊ ಹೆಚ್ಚಿರೋದು ಹಾಕ್ಕೊಳ್ಳುವ. ಹುಳಿ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕೋಬೋದು, ಬಟ್ ನನ್ನ ಪ್ರಕಾರ ಇಷ್ಟೇ ಸಾಕು. ಟೊಮೊಟೊ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಇಲ್ಲೇ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವೇನು ಚಿಕನ್ ತೊಗೊಂಡಿರ್ತೀವಿ ಅದನ್ನು ಚೆಂದ ವಾಶ್ ಮಾಡಿಟ್ಟಿರೋದನ್ನು ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಚಿಕನ್ನ ಉಪ್ಪು ಅರಿಶಿಣ ಹಾಕಿ ಚೆನ್ನಾಗಿ ತೊಳೆದು ನೀರು ಸೋರಿಸಿಟ್ಕೊಂಡು ಆಮೇಲೆ ಉಪಯೋಗಿಸ್ಕೊಳ್ಳಿ. ಇವಾಗ ಚೆಂದ ಫ್ರೈ ಆದಮೇಲೆ ನೋಡಿ, ನೀರು ಬಿಡ್ತಾಯಿದೆ, ಸ್ವಲ್ಪ ನೀರು ಬಿಡ್ತಾಯಿದೆ ಮತ್ತು ಎಣ್ಣೆನೂ ಬಿಡುತ್ತೆ ಕೂಡ. ಈ ರೀತಿ ಚೆಂದ ಹುರಿಬೇಕು. ಯಾವಾಗಲೇ ಚಿಕನ್ ಐಟಮ್ ಮಾಡಿದ್ರು ನೆನ್ಪಿಟ್ಕೊಳ್ಳಿ, ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಉಪ್ಪು ಹಾಕಿ ಇನ್ನೂ ಒಂದಷ್ಟೊತ್ತು ಫ್ರೈ ಮಾಡಿ. ನಮಗೆ ಗ್ರೇವಿ ಎಲ್ಲ ಮಸಾಲ ಆಲ್ರೆಡಿ ಏನಾಗಿದೆ ಹೇಳಿ ಫ್ರೈ ಆಗಿದೆ. ಅದಕ್ಕೆ ಚಿಕನ್ನ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ ನೋಡಿ. ಅದಕ್ಕೆ ಎಣ್ಣೆ ಬಿಡೋವರೆಗೂ ಬೆಂದು ಬಂದ ಮೇಲೆ ನಾವೇನು ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದು ಅದನ್ನೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ನೈಸ್ ಪೇಸ್ಟ್ ಮಾಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನು ಮಿಕ್ಸಿ ಜಾರಿತ್ತು ಅದಕ್ಕೂ ಕೂಡ ನೀರು ಹಾಕ್ಕೊಂಡು ನಿಮಗೆ ಯಾವ ಹದ ಬೇಕು, ನೀವು ಯಾವುದಕ್ಕೆ ಉಪಯೋಗಿಸ್ತಾ ಇದ್ರಿ ಅದ್ರ ಮೇಲೆ ಹೆಚ್ಚು ಕಮ್ಮಿ ಮಾಡಿಕೊಂಡು ನೀರು ಹಾಕೋಬೋದು. ಇದು ಮುದ್ದೆಗೂ ಸಾಂಬಾರು, ಈ ಸಾಂಬಾರು ಮುದ್ದೆಗೆ, ರೈಸ್ಗೆ, ಪೂರಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ನಿಮ್ಮ ಅದಕ್ಕೆ ತಕ್ಕ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಲ್ರೆಡಿ ನಾನು ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಸ್ವಲ್ಪ ಹಾಕಿದ್ದೀನಿ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಕುದಿ ಬಂದಮೇಲೆ, ಎಣ್ಣೆ ಬಿಡೋ ರೀತಿ ಕುದಿ ಬಂದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಚಿಕನ್ ಗ್ರೇವಿ ಸೂಪರಾಗಿ ರೆಡಿ ಆಗುತ್ತೆ. ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ.
ನೋಡ್ಕೊಂಡು ಬಂದ್ರಲ್ಲ ರೆಸಿಪೀಸ್ ಹೇಗನ್ನಿಸ್ತು? ರಿವ್ಯೂ ಕೇಳಬೇಕು, ಆದರೆ ಮನೆಯವ್ರು ಹೋಗ್ತಿದ್ದಾರೆ, ಅದಕ್ಕೆ ಅವ್ರಿಗೋಸ್ಕರ ಇವಾಗ ಪುಳಿಯೋಗರೆನೂ ಮಾಡ್ತಾಯಿದ್ದೀನಿ. ವೆಜ್ ಜೊತೆಗೆ ನಾನ್ ವೆಜ್ ಕೂಡ ಮಾಡ್ತಾಯಿದ್ದೀನಿ. ಪುಳಿಯೋಗರೆಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ತೋರಿಸ್ತೀನಿ ಏನೇನು ಪ್ಯಾಕ್ ಮಾಡಿದೆ ಅಂದ್ಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ. ಸದ್ಯಕ್ಕೆ ಅವ್ರಿಗೆ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಪುಳಿಯೋಗರೆ ಮಾಡ್ತಾಯಿದ್ದೀನಿ ಒಂದು ಸ್ವಲ್ಪ. ಇನ್ನು ಏನೇನು ರೆಸಿಪೀಸ್ ರೆಡಿಯಾಗಿದೆ ಎಲ್ಲನೂ ತೋರಿಸ್ತಾ ಹೋಗ್ತೀನಿ, ನೋಡಿರಂತೆ ಆಯಿತಾ.
ಏನೇನು ರೆಡಿ ಮಾಡಿದ್ರಿ ಅಮ್ಮ ನಾನು ಎದ್ದೇಳೋಷ್ಟೊತ್ತಿಗೆ?
ಸದ್ಯಕ್ಕೆ ಚಪಾತಿ ಇಟ್ಟು ಕಲಸಿಟ್ಟಿದ್ದೀನಿ ಕಣಪ್ಪ, ನೀನು ಚಪಾತಿ ಹಾಕೊಟ್ಬಿಡ್ತೀಯ ಅಂತ ಹಾಕೊಡ್ತೀಯಾ?
ಹ್ಞೂ. ಹಾಂ.
ಅದಾದಮೇಲೆ ಅಪ್ಪನಿಗೆ ಎಳ್ಳು ಬೆಲ್ಲ ಪ್ಯಾಕಿಂಗು, ಇದು ಮುರುಕ್ ತಗೊಂಡಿದ್ದೆ ಅದು ಪ್ಯಾಕಿಂಗ್ ಆಯಿತು.
ಹ್ಞೂ.
ಮೊಸರುಳಿ ಮಾಡಿದೆ, ಸೌತೆಕಾಯಿ ನಿಂಬೆಹಣ್ಣೆಲ್ಲ ಪ್ಯಾಕ್ ಮಾಡಿದ್ದೀನಿ.
ಹ್ಞೂ.
ಈಗ ಸದ್ಯಕ್ಕೆ ಚಪಾತಿ ಹಾಕಬೇಕು, ತವಾ ಇಟ್ಟಿದ್ದೀನಿ. ಬಾ, ಏನೇನು ರೆಸಿಪಿ ಮಾಡಿದೆ ಅಂತ ತೋರಿಸ್ತೀನಿ. ಇಲ್ಲಿ ಏನು ಚಿಕನ್ ಗೊತ್ತಾ ಇದು? ಅಪ್ಪಂಗಾಗಲೇ ಊಟ ಹಾಕೊಟ್ಟಾಯ್ತು.
ಪೆಪ್ಪರ್.
ನೋ, ಸೋಂಬೇರಿ ಚಿಕನ್ ಅಂತ ಇದ್ರ ಹೆಸರು. ಮೊದಲು ಮಾಡಿದ್ದೆ, ಮರ್ತ್ಕೊಂಡ್ಬಿಟ್ಟಿದ್ಯಾ?
ಹೌದಾ?
ನೆಕ್ಸ್ಟು ವೈಟ್ ರೈಸ್ ರೆಡಿ ಆಗೈತೆ ಅಪ್ಪಂಗೆ ಸದ್ಯಕ್ಕೆ, ನಮಗೆ ಬೇಕಾದರೆ ಮಾಡ್ಕೊಳ್ಳೋಣ ಅಂತ.
ಹ್ಞೂ.
ಅದಾದಮೇಲೆ ಒಂದು ಚಿಕನ್ ಗ್ರೇವಿ ರೆಡಿ ಆಗೈತೆ ಬ್ಯೂಟಿಫುಲ್ಲಾಗಿ.
ಹ್ಞೂ.
ಅದ್ರ ಜೊತೆಗೆ ನೀನು ಕೇಳ್ದಲ್ಲ ಪುಳಿಯೋಗರೆನೇ ಎಂಥದ್ದು ಗೀ ರೈಸೇ ಬೇಕು ಅಂತ ಕೇಳ್ದಲ್ಲ ನೀನು, ಅದಕ್ಕೆ ಗೀ ರೈಸ್ ಮಾಡಿಟ್ಟಿದ್ದೀನಿ ಆಯಿತಾ.
ಗೀ ರೈಸು. ಹ್ಞೂ.
ಅದಾದಮೇಲೆ ಅಪ್ಪನಿಗೆ ಪುಳಿಯೋಗರೆ ಮಾಡಿಟ್ಟಿದ್ದೀನಿ ಬೆಳಿಗ್ಗೆ ತಿಂಡಿಗೆ. ನಮಗೆ ಮೊಸರುಳಿ. ನೆಕ್ಸ್ಟು ಚಪಾತಿಗೆ ಬಟರ್ ಪೇಪರ್ ಹಾಕಿಟ್ಟಿದ್ದೀನಿ. ಇದಿಷ್ಟು ನನ್ನ ಕತೆ ವ್ಯತೆ. ನೀನಂತೂ ಆರಾಮಾಗಿ ನಿದ್ದೆ ಮಾಡಿಕೊಂಡೆ. ತಗೋ, ಇದೆಲ್ಲ ಕಡೆ ತಗೊಂಡೋಗಿ ಇಟ್ಬಿಡು, ಚಪಾತಿ ಹಾಕ್ಬಿಡ್ತೀನಿ ಆಯಿತಾ. ನೋಡಿ ಫ್ರೆಂಡ್ಸ್, ನನ್ನ ಮಗಳೆಲ್ಲ ಆದಮೇಲೆ ಎದ್ದು ಬಂದವಳೆ ಆರಾಮಾಗಿ ನಿಧಾನಕ್ಕೆ. ನಾನು ಇವಾಗ ಮನೆಯವ್ರಿಗೆ ಚಪಾತಿ ಹಾಕಿ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀನಿ. ಆಮೇಲೆ ನನ್ನ ಮಕ್ಳ ಹತ್ರ ರಿವ್ಯೂ ಕೇಳೋಣ ಆಯಿತಾ. ಮನೆಯವ್ರು ತಿಂದರು ಆವಾಗಲೇ ಟೈಮ್ ಆಗ್ತಿತ್ತು, ಯಾಕಂದರೆ ಅವರು ಈಗ ಆಫೀಸಿಗೆ ಹೋಗಬೇಕು, ಅದಕ್ಕೋಸ್ಕರನೇ ಬೇಗ ಬೇಗ ಚಪಾತಿ ಹಾಕ್ಕೊಟ್ಬಿಡ್ಬೇಕು. ಸರಿ, ಆಮೇಲೆ ಸಿಗ್ತೀನಿ. ಹುಡುಗರಿಗೆಲ್ಲ ಊಟ ಬಡಿಸಿದ ಮೇಲೆ ದೀಕ್ಷೆನೂ ಬರ್ತಾಳೆ ಅಷ್ಟೊತ್ತಿಗೆ ಅಲ್ವಾ ದೀಪು, ನೀನು ಊಟ ಮಾಡೋಷ್ಟೊತ್ತಿಗೆ ಅವಳು ಬರ್ತಾಳೆ. ಇಬ್ಬರು ಊಟ ಹಾಕೊಟ್ಬಿಟ್ಟು ಅವ್ರನ್ನ ರಿವ್ಯೂಸ್ ಕೇಳೋಣ. ರೆಸಿಪೀಸ್ ತುಂಬ ಚೆನ್ನಾಗಿರುತ್ತೆ ನನ್ನ ಪ್ರಕಾರ, ಮಾಡ್ಕೊಳ್ಳಿರಂತೆ. ಓಕೆ, ಆಮೇಲೆ ಸಿಗ್ತೀನಿ ನಿಮಗೆ.
ಇದಿಷ್ಟು ನಮ್ಮ ಇವತ್ತಿನ ಊಟದ ಮೆನು ಆಗಿತ್ತು. ಹಾಗೆಯೇ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋ ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ. ನೆಕ್ಸ್ಟ್ ನನ್ನ ಮಗಳ ಬರ್ತ್ಡೇ vlog ಬರುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಹತ್ರ ವೆಯ್ಟ್ ಮಾಡ್ತೀರಲ್ಲ.
ನಮಸ್ತೆ ನಮಸ್ತೆ ಹೇಳೋಂಗಿಲ್ಲ, ಆವಾಗಲೇ ಹೇಳಿದ್ದೀನಿ. ಇವಾಗ ನಮ್ಮ ದೀಕ್ಷಾ ಊಟ ಮಾಡ್ತಾ ಇದ್ದಾಳೆ. ದೀಪ್ತಿನ ಊಟ ಆಯಿತು. ಅವಳು ಊಟ ಮಾಡುವಾಗ ವೀಡಿಯೋ ಮಾಡ್ಕೊಳ್ಳಿಲ್ಲ. ಊಟ ಮಾಡ್ಬಿಟ್ಟು ನಾನು ಓದೋಕೆ ಹೋಗಬೇಕು, ಚೆನ್ನಾಗಿದೆ ಅಂತ ಹೇಳೋದ್ಲಷ್ಟೇ. ಇನ್ನು ನಂದು ಆಯಿತು ಊಟ. ದೀಕ್ಷಾ ಬಂದ್ಲು, ಮನೆಯವ್ರು ಹೋದರು, ದೀಕ್ಷಾ ಬಂದ್ಲು. ನೀನು ಹೋಗಿದ್ದು 10 ನಿಮಿಷಕ್ಕೆ ಬಂದ್ಲು. ಹಾಂ, ಇಲ್ಲ, ಅಪ್ಪ ಹೋಗಿದ್ದು 10 ನಿಮಿಷಕ್ಕೆ ನೀನು ಬಂದೆ ಮಗ.
ಹ್ಞೂ.
ಇನ್ನೊಂದು 10 ನಿಮಿಷ ಆಫೀಸಿಗೆ ಟೈಮ್ ಆಯ್ತದೆ ಅಂತ ಹೊರಟ್ರು. ಬನ್ನಿ ಇವಾಗ ಫಸ್ಟು ದೀಕ್ಷನ್ನ ರಿವ್ಯೂ ಕೇಳ್ಬಿಡೋಣ ಹೆಂಗಿದೆ ಅಂದ್ಬಿಟ್ಟು, ಆಯಿತಾ? Deeksha, how is my gravy recipes, ಆಮೇಲೆ ಏನದು ಗೀ ರೈಸ್ ಎಲ್ಲ ಹೆಂಗೈತೆ?
ಹ್ಞೂ. Super, delicious.
Delicious.
ಇನ್ನೊಂಚೂರು ಖಾರ ಇರಬೇಕಿತ್ತು.
ನಿಮ್ಮಪ್ಪ ಇವಾಗಲೇ ಖಾರ ಖಾರ ಅಂತಿದ್ರು, ಅವರು ಬಿಸಿ ಬಿಸಿಗೆ ಹಾಕ್ಸ್ಕೊಂಡು ತಿಂದ್ರ ಮಧ್ಯಾಹ್ನ.
ಇಲ್ಲ, ಇನ್ನೊಂಚೂರು ಇರಬೇಕಿತ್ತು. ಹ್ಞೂ.
ಅಯ್ಯಪ್ಪ, ಮೊದಲೇ ಗೊತ್ತಲ್ಲ ಅವ್ರಿಗೆ, ಅವ್ರು ಮೊಸರನ್ನ ತಿಂದ್ರು ಖಾರ ಆಯ್ತದ ಅಂತ ಹೇಳಿದ್ದೀನಲ್ಲ ಮೊದಲೇ ಒಂದ್ಸಲ, ಹಂಗೆ ಅವರು. ಚೆನ್ನಾಗೈತಾ?
ಹ್ಞೂ.
ಅದು ನೇಮ್ ನೆನಪಾಯ್ತಾ ನಿನಗೆ?
ಇಲ್ಲ, ಟೇಸ್ಟ್ ಗೊತ್ತು, ಆದರೆ ನೇಮ್ ಮರ್ತೋಗ್ಬಿಟ್ಟೈತೆ.
ಹಾಂ ಹಾಂ.
ಮೊದಲೇ ಮಾಡಿದ್ರಲ್ಲ ಗೊತ್ತು.
ಅಯ್ಯೋ ಸೋಂಬೇರಿ,
ಯಾಕಮ್ಮ?
ಅದ್ರ ಹೆಸರೇ ಸೋಂಬೇರಿ ಚಿಕನ್ ಕಣೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಓ, ಮರ್ತ್ಕೊಬಿಟ್ಟಿದ್ದೆ.
ಮೊದಲೊಂದ್ಸಲ ಹೇಳಿದ್ನಲ್ಲ, ಮರ್ತ್ಬಿಟ್ಟಿದ್ಯಾ ನೋಡಿ, ಮರ್ತ್ಕೊಂಬಿಟ್ಟವಳೆ.
ಹ್ಞೂ, ಮರ್ತ್ಕೊಬಿಟ್ಟಿದ್ದೆ.
ಎಕ್ಸಾಮ್ ಟೆನ್ಷನಲ್ಲಿ ಓದಿ ಓದಿ ಕಣ್ಣು ನೋಡಿ ಹೆಂಗಾಗೈತೆ. ಏನಂದ್ರು ನಿನ್ನ ಕಣ್ಣಿಗೆ ನಿನ್ನ ಟೀಚರ್ ಲೆಕ್ಚರರ್ಸು?
ನಿದ್ದೆ ಮಾಡಿ ಎಷ್ಟು ವರ್ಷ ಆಗಿತ್ತು ಅಂತ.
ಹೆಂಗಾಗವಳೆ ನೋಡಿ, ಕಣ್ಣೆಲ್ಲ ಹೆಂಗಾಗೈತೆ, ಯಪ್ಪ ಪೇಷಂಟ್ ಥರ ಆಗವ್ರೆ. ಹ್ಞೂ ಸರಿ ಆಯಿತು, ತಿನ್ನು.
ಹ್ಞೂ.
ಬಿಸಿ ಮಾಡಿದ್ದೆ, ಬಿಸಿ ಬಿಸಿಯಾಗಾಯ್ತು, ತಣ್ಣಗಾಗ್ಬಿಡ್ತು.
ಸರಿ, ಬಿಸಿ ಐತೆ.
ಸರಿ ಆಯಿತಾ? ಯಾವ್ದು ಇಷ್ಟ ಆಯಿತು? ಗೀ ರೈಸ್, ಸೋಂಬೇರಿ chicken, next chicken gravy.
ಸೋಂಬೇರಿ ಚಿಕನ್ ನಂತರನೇ ಸುಲಭ ಇರೋದು.
ಸೋಂಬೇರಿ ಎಷ್ಟು ಈಸಿ ಗೊತ್ತಾ ರೆಸಿಪಿ? ನನ್ನ ವೀಡಿಯೋದಲ್ಲಿ ಇರುತ್ತೆ, ನಾನು ಇಲ್ಲಾಂದರೂ ನೀವು ಮಾಡ್ಕೊಂಡು ತಿನ್ನಬೇಕು. ನಿನ್ನ ತಂಗಿಗೆ ಹೇಳ್ದೆ ಏನಂದ್ಲು ಗೊತ್ತಾ? ಚಾನ್ಸೇ ಇಲ್ಲ, ನೀವೇ ಮಾಡಿಕೊಡ್ಬೇಕು ಅಂದ್ಲು.
ನೀವು ಮಾಡಿದ್ರೆ ಚೆನ್ನಾಗಿ ಬರೋದು, ನಾವು ಮಾಡಿದ್ರೆ ಚೆನ್ನಾಗಿ ಬರಲ್ಲ.
ಟ್ರೈ ಮಾಡಬೇಕು, ರಜೆ ಗಿಜೆ ಇದ್ದಾಗ ಟ್ರೈ ಮಾಡಿ ಒಂದ್ಸಲ. ನಿಮ್ಮಪ್ಪ ಏನು ಹೇಳಿದ್ರು ಗೊತ್ತಾ?
ಮಾಡ್ತೀನಿ. ಹ್ಞೂ.
ಏನು ಅದೇ ಥರ ನಾನು ಮಾಡೋದು ಮೈ ಚಿಕನು, ಸೇಮ್ ರೆಸಿಪಿನೇ ನಾನು ಮಾಡೋದು ಅಂತ ಅಂದರು. ನಿಮ್ಮ ಅಪ್ಪನ ಕೈಲಿ ಮೈ ಚಿಕನ್ ಮಾಡಿಸ್ಕೊಂಡ್ರೆ ಬೆಂದಿರಲ್ಲ, ಎಂಥದ್ದು ಇಲ್ಲ,
ಹ್ಞೂ. ಹಾಫ್ ಬಾಯ್ಲ್ ಚಿಕನ್.
ಹಾಂ ಚೆನ್ನಾಗಿರಲ್ಲ. ಏನು ದೀಪಮ್ಮೆ ಬಾಯ್ಲಂಗೆ ಒಂಚೂರು ಸ್ಟಾಪ್ಲರ್ ಬೇಕಾ? ಹೆಂಗಿತ್ತು ನನ್ನ ಚಿಕನ್ ರೆಸಿಪಿ?
ಪರವಾಗಿಲ್ಲ.
ಇವಳನ್ನ ಹೇಳಿದ್ಮೇಲೆ ಅವಳನ್ನ ಡಿವೋರ್ಸ್ ಕೊಟ್ಬಿಡ್ತೀನಿ ಇವಳಿಗೆ ಅಂತ. ನೋಡಿ ದೀಪ್ತಿ ಆನ್ ಮಾಡ್ಲಾ?
ದೀಪ್ತಿ ಅಂತ ನನಗೆ ಹೇಳ್ತಿದ್ದೀರ.
ನೋಡೆ ದೀಕ್ಷಾ ಬರೇ ನೋಡಿ ನೋಡಿ ಬಗ್ಗೋ ಬಗ್ಗೋ ನೋಡಿ. ಇವತ್ತು ಎಕ್ಸಾಮ್ ಇದೆ, ರಜೆ ಇದೆ ಅಂತ ನನ್ನ ಮಗು ಸ್ನಾನನೂ ಮಾಡಿಲ್ಲ, ಆರಾಮಾಗಿದೆ. ಚಿಕನ್ ಎಲ್ಲ ತಿಂದಿರೋದ್ರಿಂದ ನಾಳೆ ಒಟ್ಟಿಗೆ ಸ್ನಾನ ಮಾಡ್ತೀನಿ ಅಂದ್ಬಿಟ್ಟು ಓದ್ಕೋತಾ ಇದೆ. ಅವಾಗಲೇ ಬ್ಯುಸಿ ಆಗಿಬಿಡ್ತು, ಬರಲೇ ಇಲ್ಲ. ಹೋಗಿ ಓದ್ಕೋಗಾಯ್ತು. ನೋಡಿ ಮೇಡಮ್ ತರಲೆ ಹೆಂಗೆ ಮಾಡೋದು. ಮೊದಲೇ ನಾನು ಅಡುಗೆ ಕೆಲಸ ಮಾಡಿ ಹೆಂಗಾಗಿದ್ದೀನಿ ಅಂದರೆ ಯಪ್ಪ ಅನಿಸುತ್ತೆ. ಹಬ್ಬಗಳು ಬರೋದು ಸಾಕು, ನಾವು ಅಡುಗೆ ಮಾಡೋದು ಸಾಕು, ಅಡುಗೆ ಮನೇಲಿ ನಿಂತ್ಕೊಳ್ಳೋದು ಸಾಕು. ನಿಂತು ನಿಂತು ಕಾಲು ನೋವು ಬಂದು ಊಟ ಮಾಡೋಕ್ಕಾಯ್ತಿರ್ಲಿಲ್ಲ. ಮತ್ತು ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ಅಡುಗೆ ಮನೆಗೆ ಹೋದರೆ ಹೆಂಗೈತೆ ದೀಕ್ಷಾ ಅಡುಗೆ ಮನೆ?
ಹೌದು,
ಫುಲ್ಲು ರಣರಂಗ ಥರ ಐತೆ.
ವರ್ಣಿಸೋಕ್ಕಾಗಲ್ಲ.
ಆದರೂ ಮಾಡ್ಕೊಳ್ಳಿ. ಈ ಸಲ ಹಬ್ಬದಲ್ಲಿ ನಿಮಗೆ ಒಳ್ಳೊಳ್ಳೆ ಟಿಪ್ಸ್ ಇತ್ತು, ರೆಸಿಪೀಸ್ ಇತ್ತು. ಇನ್ನು ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರಲ್ಲ, ಫ್ಯಾಮಿಲಿ ಎಲ್ಲ ಒಂಚೂರು ಹೊರಗಡೆ ಹೋಗಿ ಬಂದ್ವಿ. ಹಿಂಗೆ ಇರ್ತೀವಾ, ಅವ್ರು ಹೋದ್ರಾ ಬೇಜಾರಾಗ್ತೈತೆ. ಮನೇಲಿದ್ದರೆ ಒಂಥರ ಖುಷಿ, ಎಲ್ಲ ನಾಲ್ಕು ಜನನೂ ಒಟ್ಟಿಗೆ ಇರಬೇಕು ಅಂತ ಅನಿಸುತ್ತೆ. ಏನು ಮಾಡಲ್ಲ, ಮಾಡ್ಲಿಕ್ಕೆ ಏನು ಮಾಡಲ್ಲಲ್ಲ, ಏನೂ ಮಾಡಲಿಕ್ಕಾಗಲ್ಲ, ಬದುಕಿನ ಅನಿವಾರ್ಯತೆ ಹಿಂಗಾಗುತ್ತಷ್ಟೇ. ಮತ್ತೆ ಬರ್ತಾರೆ ನಾಳೆ ಅಥವಾ ನಾಳಿದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋರೆ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆಯೇ ಏನು ಮಾಡಬೇಕು ದೀಕ್ಷಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು ಅಲ್ವಾ? ಹಿಂದೆ ಕುತ್ಕೊಂಡ್ರೆ ಅವಳು ಬರೀ ಎಕ್ಸ್ಪ್ರೆಷನ್ ಕೊಡ್ತಾಳೆ, ಊಟ ತಿಂತಾಳೆ, ಡಿಸ್ಟರ್ಬ್ ಆಗ್ತೈತೆ. ಆಯಿತು ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಭಾವಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಲೇಟ್ ಆಗಲ್ಲ, ಆದಷ್ಟು ಬೇಗ ಬೇಗನೆ ವಿಡಿಯೋ ಎಡಿಟ್ ಮಾಡಿ ಹಾಕ್ತೀನಿ. ವಿಡಿಯೋ ಬಂದಾಗ ನೋಡಿ, ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ರೆಸಿಪಿನ ಮಸ್ಟ್ ಆ್ಯಂಡ್ should try ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಧನ್ಯವಾದಗಳು.